ಸರ್ ಹೇಳಿ ಸರ್.
ನಮಸ್ಕಾರ. ಈಗ ಏನು ಮಿಲ್ಕ್ ಯೂನಿಯನ್ ಎಲೆಕ್ಷನ್ಸ್ ನಡೀತು, ಅದರಲ್ಲಿ ನಮ್ಮ ಕಾಂಗ್ರೆಸ್ ನಿರ್ದೇಶಕರು ಒಂಬತ್ತು ಜನ ಗೆದ್ದಿದ್ದಾರೆ. ಎಲ್ಲ ಕಾಂಗ್ರೆಸ್ ಪಕ್ಷದ ಬೆಂಬಲಿತ ಅಭ್ಯರ್ಥಿಗಳೇ ಗೆದ್ದಿರುವಂಥದ್ದು. ನಮ್ ಅದು ನನ್ನ ನೇತೃತ್ವ ಅಂತಂದರೆ ಜಿಲ್ಲಾ ಅಧ್ಯಕ್ಷನಾಗಿ, ಅದರ ಸಮಿತಿ ಅಧ್ಯಕ್ಷನಾಗಿ ಇದಕ್ಕೆ ಎಲ್ಲರೂ ಒಳಗೊಳ್ತಾರೆ. ಜಿಲ್ಲಾ ಕಮಿಟಿ ಅಂತಂದರೆ ಇದರಲ್ಲಿ ಎಮ್ ಎಲ್ ಎಗಳು, ಎಲ್ಲ ಮುಖಂಡರು, ಮುಂಚೂಣಿ ಘಟಕಗಳ ಅಧ್ಯಕ್ಷರುಗಳು, ಎಲ್ಲ ಕಾರ್ಯಕರ್ತರು ಸಹ ಇದರಲ್ಲಿ ಒಳಗೊಳ್ತಾರೆ. ಅದರಿಂದ ಅದರಲ್ಲಿ ವಿಶೇಷ ಏನೂ ಇಲ್ಲ. ನಾಮಿನೇಷನ್ ಹಾಕುವಾಗ ನನ್ನನ್ನು ಅವರು ಕರೆದ್ರು, ನಾನು ಅವ್ರ ಜೊತೆ ಹಾಕಿದ್ದೀನಿ. ಜೊತೆಗೆ ಅವ್ರು ಗೆಲ್ಲಿ ಅಂತಲೂ ಸಹ ನಾವು ಹಾರೈಸಿದ್ದೀವಿ. ಗೆದ್ದಿದ್ದಾರೆ. ಕಾಂಗ್ರೆಸ್ ಪಕ್ಷಕ್ಕೆ ಒಂದು ಒಳ್ಳೆ ಗೌರವವನ್ನು ಸಹ ತಂದುಕೊಟ್ಟಿದ್ದಾರೆ.
ಹೃದಯ ರೋಗ ಮತ್ತು ಹೃದಯ ಶಸ್ತ್ರಚಿಕಿತ್ಸೆ, ವ್ಯಾಸ್ಕುಲರ್ ಶಸ್ತ್ರಚಿಕಿತ್ಸೆ, ಸಮಗ್ರ ಹೃದಯ ಆರೈಕೆ ಸೇವೆಗಳಿಗಾಗಿ ನಿಮ್ಮ ವಿಶ್ವಾಸಾರ್ಹ R L Jalappa Narayana Heart Centre, S D U M C campus, Tamaka, Kolar. ಒಂದು ಎಂಟು ಸೊನ್ನೆ ಸೊನ್ನೆ ಮೂರು ಸೊನ್ನೆ ಒಂಬತ್ತು ಸೊನ್ನೆ ಮೂರು ಸೊನ್ನೆ ಒಂಬತ್ತು.
ಇಲ್ಲ, ಆ ಥರ ಏನೂ ಇಲ್ಲ. ಕಾಂಗ್ರೆಸ್ ಗುಂಪು ಅಂತ ಒಂದೇ ಇರೋದು ನಾವು, ಆಯಿತಾ? ಒಂಬತ್ತು ಜನ ಗೆದ್ದಿದ್ದಾರೆ ಅಂತಂದರೆ ನಾವು ಕಾಂಗ್ರೆಸ್ನವರೇ ಗೆದ್ದಿರುವಂಥದ್ದು. ಯಾಕಂತಂದರೆ ಅದರಲ್ಲಿ ಗುಂಪೇನೂ ಇಲ್ಲ. ಗುಂಪು ಅಂತ ಅದು ಯಾರ ಕಲ್ಪನೆಯೇ ಗೊತ್ತಿಲ್ಲ. ಅದು ಇಲ್ಲೇನು ಒಂದೇ ಗುಂಪು ಇರೋದು, ಕಾಂಗ್ರೆಸ್ ಗುಂಪು. ಎಲ್ಲ ಒಗ್ಗಟ್ಟಾಗಿರ್ತೀವಿ. ಹೈಕಮಾಂಡ್ ಇರ್ತದೆ ನಮಗೆ. ಮಾನ್ಯ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯನವರು, ಉಪಮುಖ್ಯಮಂತ್ರಿಗಳಾದಂತಹ ನಮ್ಮ ಡಿ ಕೆ ಶಿವಕುಮಾರ್ ಅವರು, ನಮ್ಮ ಉಸ್ತುವಾರಿ ಮಂತ್ರಿಗಳಾದಂತಹ ಬೈರತಿ ಸುರೇಶ್ ಅವರು, ಮತ್ತು ಇಲ್ಲಿ ಸೀನಿಯರ್ ಎಮ್ ಎಲ್ ಎಗಳು ಇದ್ದಾರೆ. ಮತ್ತು ಎಲ್ಲ ಶಾಸಕರ ಒಂದು ಒಪ್ಪಿಗೆ ಮೇರೆಗೆ, ಅವರ ಒಟ್ಟು ಅಭಿಪ್ರಾಯದ ಮೇರೆಗೆ ಇಲ್ಲಿ ಅಧ್ಯಕ್ಷರ ಆಯ್ಕೆ ಆಗ್ತದೆ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಇಲ್ಲ, ಅದು ಇಲ್ಲ, ಬರೀ ಮಂತ್ರಿಗಳನ್ನ ಮತ್ತು ಎಮ್ ಎಲ್ ಎಗಳನ್ನ ಮಾತ್ರ ಕರೆದಿರುವಂಥದ್ದು. ನಮ್ಮನ್ನೇನು ಕರೆದಿಲ್ಲ. ಜಿಲ್ಲಾಧ್ಯಕ್ಷರನ್ನಾಗಲಿ ಅಥವಾ ಏನೋ ನಮ್ಮ ನಮ್ಮ ನಮಗೇನೋ ಆಹ್ವಾನ ಇಲ್ಲ ಅಲ್ಲಿ. ನಮ್ದು ಯಾವುದು ಗ್ಯಾಂಗ್ ಅಂತಿಲ್ಲ. ಆಮೇಲೆ ಗ್ಯಾಂಗ್ ಅನ್ನೋ ಪದನ ಬಳಸಬಾರ್ದು. ಯಾಕಂತಂದರೆ ಗ್ಯಾಂಗ್ ಅನ್ನೋ ಪದ ಬಳಸೋದು ಕ್ರಿಮಿನಲ್ಗಳಿಗೆ ಅಲ್ವಾ? ನಾವು ಕಾಂಗ್ರೆಸ್ನವ್ರು, ನಾವು ಸಮಾಜವಾದಿ ತತ್ವಗಳು ಮತ್ತು ಗಾಂಧೀಜಿ ಕಲ್ಪನೆಯ ತತ್ವಗಳಲ್ಲಿ ನಾವಿರುವಂಥದ್ದು ಕಾಂಗ್ರೆಸ್ ಪಕ್ಷ. ಅದು ನಿಜವಾಗಲೂ ಆ ಭಾಷೆ ಬಳಸಿರೋದಕ್ಕೆ ನಾನು ವಿಷಾದ ಪಡ್ತೀನಿ. ಯಾಕಂದ್ರೆ ಒಬ್ಬ ಎಮ್ ಎಲ್ ಎಗಳಾಗಿ ಆ ಥರ ಭಾಷೆ ಬಳಸಬಾರ್ದು. ಮತ್ತು ಏನಂತಾರೆ, ನಾವು ಅವ್ರು ಏನು ಹೇಳಿದ್ದಾರೆ ಆ ಥರ ನಾವು ಏಳೆಂಟು ಜನ ಗ್ಯಾಂಗ್ ಅಂದಲ್ಲ ಅಂದ್ರಲ್ಲ, ಸೊ ನಾವು ಗೆಲ್ಸ್ಕೊಂಡಿದ್ದೀವಲ್ಲ, ಆಯಿತಾ? ನಾವು ಏಳೆಂಟು ಜನ ಇರ್ಬೋದು. ಯಾಕಂತಂದರೆ ಪಕ್ಷದ ಸಂಘಟನೆ ಮಾಡೋದಕ್ಕೆ ಪಕ್ಷದ ಸಂಘಟನೆ ಉದ್ದೇಶ ಇರಬೇಕೆ ಹೊರತು ಅದು ಸಂಖ್ಯೆ ಏನು ಮುಖ್ಯ ಆಗೋದಿಲ್ಲ. ಅದು ಸಂಖ್ಯೆ ಏನು ಮುಖ್ಯ ಆಗೋದಿಲ್ಲ. ಅವರು ಹೇಳಿದಕ್ಕೆ ಸರಿಯಾಗಿ ನಾವು ಗೆಲ್ಸ್ಕೊಂಡಿದ್ದೀವಲ್ಲ, ನಮ್ಮ ಮಹಾಲಕ್ಷ್ಮಿ ಅವ್ರನ್ನ ನಾವು ಗೆಲ್ಸ್ಕೊಂಡಿದ್ದೀವಲ್ಲ. ಕರೆದಿಲ್ಲ. ಅಲ್ಲ, ಅದು ಏನಂತಂದರೆ, ಯಾಕಂತಂದರೆ ಪಕ್ಷಕ್ಕೆ ಪಕ್ಷ ಒಂದು ತಾಯಿ ಇದ್ದಾಗೆ. ಇದನ್ನು ಎಸ್ ಎನ್ ನಾರಾಯಣಸ್ವಾಮಿ ಅವರು ಹೇಳಿದ್ದಾರೆ, ಮತ್ತು ಕೆ ಎಚ್ ಮುನಿಯಪ್ಪನವರು ಹೇಳಿದ್ದಾರೆ. ಪಕ್ಷ ಅಂತಂದರೆ ತಾಯಿ ಇದ್ದಾಗೆ. ಇಲ್ಲಿ ಪಕ್ಷ ಪೂಜೆ ಮಾಡಿ ಮತ್ತು ವ್ಯಕ್ತಿ ಪೂಜೆ ಮಾಡಬೇಡಿ ಅಂತ ಹೇಳ್ಬಿಟ್ಟು ನಮ್ಮ ಡಿ ಕೆ ಶಿವಕುಮಾರ್ ಅವರು ಹೇಳಿದ್ದಾರೆ. ಆದ್ದರಿಂದ ನಾವು ಪಕ್ಷ ಪೂಜೆ ಮಾಡೋಂಥವ್ರು. ಅವ್ರು ಕರೆದಿಲ್ಲ ಅಂದ ತಕ್ಷಣ ಅವರೇ ನಮ್ಮವರಲ್ಲ ಅಂತ ತಿಳ್ಕೊಳ್ಳೋದಿಲ್ಲ. ಅವ್ರು ನಿಧಾನವಾಗಲಾದ್ರೂ ಅರ್ಥ ಮಾಡ್ಕೊಳ್ಳಿ ಅಂತ ಹೇಳ್ಬಿಟ್ಟು ನಾನು ಆಶಿಸ್ತೀನಿ.